ಎಲ್ಲರಿಗೂ ನಮಸ್ಕಾರ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಪ್ಲೀಸ್ ಬನ್ನಿ ಇವತ್ತಿನ ಕತೆ ಶುರು ಮಾಡುವ ಬೆಂಕಿನೇ ಆಗ್ತಾ ಇಲ್ಲ ಉಪ್ಸಿ ಉಪ್ಸಿ ಹೊಗೆ ಆಗ್ತಾ ಬಿಟ್ಟರೆ ಬೆಂಕಿ ಅಂತೂ ಆಗ್ತಿಲ್ಲ ಇವ್ರಿಗೆ ಗ್ಯಾಸ್ ಬುಕ್ ಮಾಡ್ರಿ ಅಂತ ಹೇಳಿ ಒಂದ್ ತಿಂಗಳಾಯ್ತು ಬೆಳಗ್ಗೆಯಿಂದ ರಾತ್ರಿ ತನಕ ಕುಡಿಯೋದಾಯ್ತು ಇಲ್ಲ ಏನಿಲ್ಲ ಕೂಗಬೇಡ ಬೆಳಗ್ಗೆ ಏನು ನಿಂದು ಕೆಲಸ ಮಾಡೋಲ್ಲ ಗದ್ದೆಲ್ಲಿ ನಾ ಕೆಲಸ ಮಾಡಲಿಲ್ಲ ಆದ್ರೆ ನಿಮ್ಮಪ್ಪ ಬಂದು ಕೆಲಸ ಮಾಡ್ತಾನೆ ಅब्बा ಗದ್ದೆ ಕೆಲಸ ಅಂತ ಏನು ಕೆಲಸ ಮಾಡ್ತೀರಿ ನೀವು ನಾನೇ ತರಕಾರಿ ಕೊಯ್ದು ನಾನೇ ಹೋಗಿ ಮಾಡ್ಕೊಂಡು ಬರ್ತೀನಿ ಗಿಡಕ್ಕೆಲ್ಲ ನಾನೇ ನೀರು ಬಿಟ್ಟು ಬರ್ತೀನಿ ಮತ್ತೆ ನಾನೇ ಗದ್ದೆ ಕೆಲಸ ಮಾಡಿದೆ ಅಂತ ಹೇಳ್ತಾ ಇದ್ದಾನೆ ಈ ಸಂಸಾರಿ ಮೊನ್ನೆ ಬಂತು ನಾನೇ ಅಲ್ಲೇ ಟಾಟಾ ಈ ಗಾಡಿ ಹಾಕ ಬಂದಿದ್ದು ಹಾ ನಾನು ಕಣ್ಣು ಸಾಕಿದ್ರೆ ಆ ಕೆಲಸನು ನಾನೇ ಮಾಡಬೇಕಿತ್ತು ಅದೇನು ದೊಡ್ಡದಾಗಿ ಹೇಳ್ತಾ ಕುಂತಿದ್ರಿ ಏ ಸುಮ್ಮನೆ ಕೂಗ್ಬೇಡವೇ ನಿನ್ನೆ ಕುಡ್ದಿದ್ದೆ ಇನ್ನು ಏಳಿಲಿಲ್ಲ ನಿನ್ ಗೋಳ್ ನಿನಗಾದರೂ ನನ್ನ ಗೋಳ್ ನನಗೆ ಸರಿ ಒಂದು ನೂರು ರೂಪಾಯಿ ಇದ್ರು ಕೊಡು

ನಿಮ್ಗೆ ಬೆಳಗ್ಗೆ ಹೇಳೋದೇ ಕಷ್ಟ ಆಗ್ತದೆ ಇನ್ ಸಗಣಿ ಯಾವಾಗ ಬಾಸ್ತ್ರಿ ಹಾಲ್ ಹಿಂಡಿ ಯಾವಾಗ ಮಾರ್ತ್ರಿ ಹಾಲ್ ವ್ಯಾಪಾರ ಮಾಡ್ತನಂತೆ ಗಂಡ್ಸು ಇತ್ಲಾಗ್ ಹಿಂಡಿ ಅತ್ಲಾಗ್ ಮಾರ್ತನಂತೆ ಇತ್ಲಾಗ್ ನನಗೂ ತಿನ್ನಕಿಲ್ಲ ಅತ್ಲಾಗ್ ಅದಕ್ಕೂ ತಿನ್ನಕಿಲ್ಲ ಸರಿನೇ ಈ ತರಕಾರಿ ವ್ಯಾಪಾರನು ಬೇಡ ಈ ಹಾಲ್ ವ್ಯಾಪಾರನು ಬೇಡ ಒಂದ್ ಕೆಲಸ ಮಾಡುವ ಮೀನ್ ವ್ಯಾಪಾರ ಮಾಡುವ ಮೀನ್ ವ್ಯಾಪಾರ ಮಾಡ್ತೀಯಾ ನೀನು ನಿಮ್ಮ ಅಪ್ಪಂದ್ ಏನಾದ್ರು ಬೋಟ್ ಇದ್ಯಾ ಮಾತಾಡೋಕಾದ್ರು ಸ್ವಲ್ಪ ಮರ್ಯಾದೆ ಇರಬೇಕು ಮೀನ್ ಮಾಡ್ತಾನಂತೆ ಹಾಳ್ ಮಾಡ್ತಾನಂತೆ ಇರೋ ತರಕಾರಿ ಮಾರೋ ಕೈಲ್ ಆಗ್ದೆ ಇದ್ರು ಇಂತ ಮಾತಿಗೆ ಏನ್ ಕಡಿಮೆ ಇಲ್ಲ ನಿನ್ಗೇನಾದ್ರು ಬುದ್ಧಿ ಇದೇನೆ ನೀನ್ ಗೊತ್ತಿದ್ದು ಮಾತಾಡ್ತಾ ಇದೀಯಾ ಗೊತ್ತಿಲ್ದೆ ಮಾತಾಡ್ತಾ ಇದೀಯಾ ಏನು ಚಲೋದಾಗ್ಲಿ ಅಂತ ಹೇಳದ್ನಪ್ಪ ಏನು ಬೇಕಾಗಿಲ್ಲ ನಡಿ ನಡಿ ತರಕಾರಿ ಮಾಡ್ಕೊಂಡು ಬರುವ ನಿಮ್ದೊಂದ್ ಗೋಲ್ ನನ್ಗೆ ನಡೀರಿ ನಡೀರಿ ಗಾಡಿ ತಗೊಳ್ರಿ ಗಾಡಿಯಲ್ಲಿ ಎಲ್ಲಿ ಗಾಡಿ

ಸೇಬು ದ್ರಾಕ್ಷಿ ಬಾಳೆಹಣ್ಣು ಅಯ್ಯೋ ನಿಮ್ಮ ನೀವು ಮಾಡ್ತಿರೋದ ಹಣ್ಣಲ್ಲ ತರಕಾರಿ ಟೊಮೆಟೊ ಈರುಳ್ಳಿ ಬಟಾಟೆ ಅಂತ ಕೂಗ್ರಿ ಟೊಮೆಟೊ ಬಟಾಟೆ ಈರುಳ್ಳಿ ಓಯ್ ತರಕಾರಿ ಏನೇನಿದೆ ಹಾ ಮಟನ್ ಚಿಕನ್ ಮಟನ್ ಇವರಪ್ಪ ಇವಾಗಷ್ಟೇ ಕೊಯ್ದು ಕೊಟ್ಟು ಕಳ್ಸಾರೆ ಅಯ್ಯೋ ನಿನ್ನ ನನಗೆ ಅಪ್ಪ ಅಂತೇನೆ ನಿನ್ನ ನಿಲ್ಸ್ರಿ ನಿಮ್ಮ ಜಗಳನ ನಿಮ್ಮ ಜಗಳ ಮನೆ ಹೋಗಿ ಇಡ್ಕೊಳ್ರಿ ತರಕಾರಿ ಚಲೋ ಅದನ ಚಲೋ ಅಂದ್ರೆ ನಿಮ್ಮಂಗದೆ ಚಲೋ ಇಲ್ಲ ಅಂದ್ರೆ ನಾವ್ ಯಾಕೆ ಮಾಡ್ತಿದ್ವಿ ತಗೊಂಡ್ರೆ ತಗೋ ಇಲ್ಲ ಅಂದ್ರೆ ಇಲ್ಲ ಬೆಂಡೆಕಾಯಿ ಹೆಂಗೆ ಬೆಂಡೆಕಾಯಿ ಅಣ್ಣ ಕಾಲ್ ಕೆಜಿಗೆ ಇಪ್ಪತ್ತು ಅರ್ಧ ಕೆಜಿಗೆ ಮೂವತ್ತು ಸರಿ ಒಂದು ಅರ್ಧ ಕೆಜಿ ಕೊಡ್ರಿ ಆಯ್ತು ಅರ್ಧ ಕೆಜಿ ಆಯ್ತು ನೋಡ್ರಿ ಅದು ಹಸಿ ಮೆಣಸು ಬೆಂಡೆಕಾಯಿಗೂ ಹಸಿ ಮೆಣಸಿಗೂ ವ್ಯತ್ಯಾಸ ಗೊತ್ತಿಲ್ವಾ ನೈಂಟಿ ಕುಡಿದ್ರೆ ಗೊತ್ತಾಗ್ತದ ಕಣ್ಣೇನಾದ್ರೂ ನೆತ್ತಿ ಮೇಲೆ ಇಟ್ಕೊಂಡಿದ್ಯೇನು ತಗೋ ದುಡ್ಡು ಕೊಡು ಸಂಜೆ ಅಲ್ಲಿ ಆಫೀಸಿಗೆ ಬರ್ತೀಯಲ್ಲ ಅಲ್ಲಿ ಕೊಡ್ತೆ ಏನು ನಾವಲ್ಲ ಅಡ್ಜಸ್ಟ್ ಮಾಡ್ಕೊಳ್ತೇವಮ್ಮ ನಮ್ಮ ಅಡ್ಡದಲ್ಲಿ ಎಲ್ಲ ನೋಡ್ಕೊಳ್ತೀರಿ ಮೊದಲು ಬೋಣಿಗೆ ದುಡ್ಡು ಕೊಡಣ ಸುಮ್ಮನೆ ನಾನು ಸಂಜೆ ನಿಮ್ಮ ಗಂಡನ ಹತ್ರ ಕೊಟ್ಟು ಕಳಿಸ್ತೇನಮ್ಮ ಇವಾಗ ಕೊಟ್ಟರೆ ಕೊಡು ಇಲ್ಲ ಅಂದ್ರೆ ಸುಮ್ಮನೆ ಇಟ್ಟು ಹೋಗು ಹೇಳು ಸಂಜೆ ನಿಮ್ಗೆ ನೋಡ್ಕೊಳ್ತೇನೆ ಸಂಜೆ ಕೊಡ್ತೇನೆ ಬಿಡ ಕಾರಣ ಸುಮ್ನೆ ತರಕಾರಿ